Hello, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನಾವೆಲ್ಲರೂ ಕೂಡ ಇಲ್ಲಿ ಚೆನ್ನಾಗಿದ್ದೇವೆ, ಸೇಫಾಗಿದ್ದೇವೆ ಆಯಿತಾ. ಇವತ್ತಿನ ವ್ಲಾಗ್ನಲ್ಲಿ ನಾನು ಒಂದು chickenbiryani ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ನಾಟಿ ಕೋಳಿಯನ್ನು ಇಟ್ಕೊಂಡು ಮತ್ತು ಪ್ರೆಷರ್ ಕುಕ್ಕರ್ನಲ್ಲಿ ಬೇಗನೆ ಫಾಸ್ಟಾಗಿ ಒಂದು chickenbiryani ಮಾಡೋದು ಯಾವ ರೀತಿ ಅಂತ ನಮಗೆ ನೋಡೋಣ. ಬಿಸಿ ಬಿಸಿಯಾಗಿರುವ chickenbiryani ನಮಗೆ ಮನೆಯಲ್ಲೇ ಮಾಡ್ಕೊಳ್ಬೋದು. ಹೋಟೆಲ್ ಸ್ಟೈಲ್ನಲ್ಲಿ ಅದೇ ರುಚಿಯಲ್ಲಿ ಮನೆಯಲ್ಲಿ ಕೂಡ ಈ ಬಿರಿಯಾನಿಯನ್ನು ಸುಲಭವಾಗಿ ಮಾಡ್ಕೊಳ್ಬೋದು. ಅದು ಯಾವ ರೀತಿ ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಈಗ ಮೊದಲಿಗೆ chickenbiryani ಮಾಡಲಿಕ್ಕೆ ನಾನು ಒಂದು ಪ್ರೆಷರ್ ಕುಕ್ಕರನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಬಿಸಿಯಾಗುವಾಗ ಅದಕ್ಕೆ ಎಣ್ಣೆಯನ್ನು ಹಾಕಿ ಕೊಡಬೇಕು. ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ಅದಕ್ಕೆ ಚಕ್ಕೆ, ಲವಂಗ, ನಕ್ಷತ್ರ ಮೊಗ್ಗು, ಆಮೇಲೆ ಪಲಾವ್ ಎಲೆ ಮತ್ತು ಸೋಂಪು ಕಾಳು ಇವುಗಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಅದು ರೋಸ್ಟ್ ಆಗಬೇಕು. ಇದು ಈ ಬಿರಿಯಾನಿ ಎಲ್ರಿಗೂ ಮನೆಯಲ್ಲಿ ಅಂದರೆ ಬ್ಯಾಚುಲರ್ಗೂ ಕೂಡ ಈ ಬಿರಿಯಾನಿಯನ್ನು ಮಾಡ್ಕೊಳ್ಬೋದು. ಇವಾಗ ಅದೆಲ್ಲ ರೋಸ್ಟ್ ಆಗ್ತಾ ಇದ್ದಂಗೆ ಅದಕ್ಕೆ ಸ್ಲೈಸ್ ಮಾಡಿಕೊಂಡ ಈರುಳ್ಳಿಯನ್ನು ಕೂಡ ಸೇರಿಸ್ಕೊಡ್ತಾ ಇದ್ದೇನೆ. ಈರುಳ್ಳಿಯನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೋದು ಮಾಡ್ಕೊಳ್ಬೇಕು. ಅಂದರೆ ಒಂದು ಗೋಲ್ಡನ್ ಕಲರ್ ಬರುವ ತನಕ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಅದಕ್ಕೆ ನಾವು ಶುಂಠಿ ಹಾಗೂ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ನಿಮಗೆ ಕುಕ್ಕರಲ್ಲೂ ಮಾಡ್ಕೊಳ್ಬೋದು, ಇಲ್ಲದಿದ್ದರೆ ಬೇರೆ ಪಾತ್ರೆಯನ್ನು ಇಟ್ಕೊಂಡು ಕೂಡ ಆ ರೀತಿ ಕೂಡ ಬಿರಿಯಾನಿಯನ್ನು ಮಾಡ್ಕೊಳ್ಬೋದು. ಸೇಮ್ ರೆಸಿಪಿ ಅಂದರೆ ಪ್ರೆಷರ್ ಕುಕ್ಕರ್ ಅಂದರೆ ಬೇಗನೆ ಮಾಡ್ಕೊಳ್ಬೋದಾದಂತಹ ಒಂದು ಸುಲಭ ವಿಧಾನ. ಈಗ ಬೆಳ್ಳುಳ್ಳಿ ಹಾಗೂ ಶುಂಠಿಯ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಇದಕ್ಕೆ ನಾನು ಪುದೀನ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಪೇಸ್ಟ್ ಮಾಡಿಕೊಂಡು ಸೇರಿಸ್ತಾ ಇದ್ದೇನೆ. ಅದ್ರ ಜೊತೆಗೆ ಹಸಿ ಮೆಣಸಿನಕಾಯಿಯನ್ನು ಕೂಡ ಪೇಸ್ಟನ್ನು ಸೇರಿಸ್ತಾ ಇದ್ದೇನೆ. ಇವರ ಎಲ್ಲವನ್ನು ಕೂಡ ನಾವು ಪೇಸ್ಟ್ ಮಾಡಿಯೇ ಸೇರಿಸ್ಬೇಕು. ಇವಾಗ ಇದನ್ನು ಕೂಡ ಎಣ್ಣೆಯಲ್ಲಿ ತುಂಬ ಹೊತ್ತು ಫ್ರೈ ಮಾಡಬೇಕು. ಹಸಿ ವಾಸನೆ, ಆ ಸೊಪ್ಪುಗಳ ಹಸಿ ವಾಸನೆ, ಮೆಣಸಿನ ಹಸಿ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿತಾ ಇರಬೇಕು. ಇವಾಗ ಆಲ್ಮೋಸ್ಟ್ ಎಲ್ಲ ಫ್ರೈ ಆಗ್ತಾ ಇದೆ. ಇವಾಗ ಇದಕ್ಕೆ ನಾನು ಗರಂ ಮಸಾಲ ಪೌಡರನ್ನು ಸೇರಿಸ್ತಾ ಇದ್ದೇನೆ.
ಇದರ ಜೊತೆಗೆ ಮೆಣಸಿನ ಹುಡಿಯನ್ನು ಕೂಡ ಸೇರಿಸ್ಕೊಡ್ಬೇಕು. ಮೆಣಸಿನ ಹುಡಿಯನ್ನು ಸೇರಿಸುವಾಗ ತುಂಬ ಖಾರ ಸೇರ್ಸೋಕ್ಕೆ ಹೋಗಬೇಡಿ, ಏಕೆಂದರೆ ನಾವು ಮೊದಲು ಇಲ್ಲಿ ಹಸಿಮೆಣಸನ್ನು ಸೇರಿಸಿರೋದ್ರಿಂದ ಮೆಣಸಿನ ಹುಡಿಯನ್ನು ಸೇರಿಸುವಾಗ ಸ್ವಲ್ಪ ನೋಡಿಕೊಂಡು ಸೇರಿಸ್ಕೊಳ್ಬೇಕು. ಮತ್ತು ಇದರ ಇದಕ್ಕೆ ಚಿಕನ್ ಮಸಾಲವನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇವೆಲ್ಲವನ್ನು ಸೇರಿಸ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು, ಹುರಿಬೇಕು. ಇದಕ್ಕೆ ನಾನು ಟೊಮೆಟೊ ಹಣ್ಣನ್ನು ಸೇರಿಸ್ತಾ ಇದ್ದೇನೆ. ಚೆನ್ನಾಗಿ ಹಣ್ಣಾಗಿರುವ ಟೊಮೆಟೊ ಹಣ್ಣನ್ನು ತಗೊಳ್ಬೇಕು. ಇದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನೀವು ಕಡಿಮೆ ಉರಿಯಲ್ಲೇ ಇಟ್ಕೊಂಡು ಸಿಮ್ಮನ್ನು ಕಡಿಮೆಯಲ್ಲಿ ಇಟ್ಕೊಂಡೇ ನೀವು ಇದನ್ನೆಲ್ಲ ಫ್ರೈ ಮಾಡ್ತಾ ಇರಬೇಕು, ಇಲ್ಲಾಂದಿದ್ದಲ್ಲಿ ಅದು ಸೀದೋಗ್ಬಿಡ್ತದೆ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಆ ಮಸಾಲೆಗೆಲ್ಲ ಸ್ವಲ್ಪ ಉಪ್ಪು ಹಿಡಿಬೇಕು, ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಈಗ ಇವೆಲ್ಲವನ್ನು ಹಾಗೂ ಉಪ್ಪು ಸೇರಿಸೋದ್ರಿಂದ ಟೊಮೆಟೊ ಎಲ್ಲ ಬೇಗ ಸ್ವಲ್ಪ ಸ್ಮೂತಾಗಿ ಬೇಗ ಫ್ರೈ ಆಗುತ್ತೆ, ಅದಕ್ಕೋಸ್ಕರ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಟೊಮೆಟೊ ಎಲ್ಲ ಈಗ ಚೆನ್ನಾಗಿ ಬೆಂದಿದೆ, ಮಸಾಲೆ ಎಲ್ಲ ಈಗ ರೆಡಿಯಾಗಿದೆ. ಈಗ ನಾವು ಇದಕ್ಕೆ ಕ್ಲೀನ್ ಮಾಡಿಕೊಂಡ ನಾಟಿ ಕೋಳಿಯನ್ನು ಸೇರಿಸ್ತಾ ಇದ್ದೇವೆ. ಮಾಂಸವನ್ನು ಈಗ ಕೋಳಿಯನ್ನು ಕೂಡ ಅದನ್ನು ಅದಕ್ಕೆ ಹಾಕಿಬಿಟ್ಟು ಮಸಾಲೆಗೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಅರಿಶಿಣ ಹುಡಿಯನ್ನು ಸೇರಿಸ್ಕೊಳ್ಬೇಕು. ಎಲ್ಲ ಮಿಕ್ಸಿಂಗ್ ಆಗಿದೆ. ಇವಾಗ ಇದಕ್ಕೆ ನೀರನ್ನು ಸೇರಿಸ್ಕೊಡ್ಬೇಕು. ನೀರು ಸೇರಿಸುವಾಗ ಗಮನವಿಟ್ಟು ಬಿಡಬೇಕಾದ ಅಂಶ ಏನು ಅಂತ ಹೇಳಿದ್ರೆ, ನಾವು ಅಕ್ಕಿಯನ್ನು ತಗೊಳ್ತೀವಲ್ವ, ಅಕ್ಕಿ ತಗೊಳ್ಳೋ ಈಗ ನಾನೀಗ ನಾಲ್ಕು ಲೋಟ ಅಕ್ಕಿಯನ್ನು ತಗೊಂಡಿದ್ದೇನೆ. ನಾಲ್ಕು ಲೋಟಕ್ಕೆ ಅದರ ಡಬಲ್ ಆಗಿ ನಾವು ನೀರನ್ನು ಸೇರಿಸ್ತೇವೆ ಅಲ್ವಾ. ಹಾಗಾದರೆ ಇಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಡಬಲ್ ಆಗಿ ನೀರು ಸೇರಿಸೋದರ ಜೊತೆಗೆ ಒಂದು ಲೋಟ ನೀವು ಮೈನಸ್ ಮಾಡಿ ಸೇರಿಸಬೇಕು. ನಾನೀಗ ಇಲ್ಲಿ ನಾಲ್ಕು ಲೋಟಕ್ಕೆ ಏಳು ಗ್ಲಾಸ್ ನೀರನ್ನು ಸೇರಿಸ್ತಾ ಇದ್ದೇನೆ. ಅದೇ ಏಕೆ ಅಂತ ಹೇಳಿದ್ರೆ ಒಂದು ಲೋಟ ನಾವಲ್ಲಿ ತೆಂಗಿನಕಾಯಿಯ ಹಾಲನ್ನು ಸೇರಿಸಬೇಕಾಗಿದೆ. ಅದಕ್ಕೋಸ್ಕರ ಒಂದು ಲೋಟ ನೀವು ನೀರು ಮೈನಸ್ ಮಾಡಿ ಸೇರಿಸಬೇಕು. ಈಗ ಜೊತೆಗೆ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು, ಅಂದರೆ ಮಾಂಸಕ್ಕೆ ಬೇಕಾದಂತಹ ಉಪ್ಪನ್ನು ಸೇರಿಸ್ಕೊಂಡು ವಿಷಲ್ ಮಾಡ್ಕೊಳ್ಬೇಕು. ಅಂದರೆ ಒಂದೊಂದು ನಾಟಿ ಕೋಳಿ ಒಂದೊಂದು ಥರ ಏನು ಬೇಯುತ್ತೆ. ಇಲ್ಲಿ ನಾನೀಗ ಒಂದು ನಾಲ್ಕು ವಿಷಲ್ ಮಾಡ್ಕೊಂಡಿದ್ದೇನೆ ನಾಟಿ ಕೋಳಿಗೆ. ನಾಲ್ಕು ವಿಷಲ್ ಆದ ನಂತರ ನೋಡುವಾಗ ಇದು ಕರೆಕ್ಟಾಗಿ ಬೆಂದಿದೆ ಆಯಿತಾ. ಅಂದರೆ ಸ್ವಲ್ಪ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಆಗಿದೆ. ಈಗ ಇದಕ್ಕೆ ಒಂದು ಲೋಟ ತೆಂಗಿನಕಾಯಿಯ ಹಾಲನ್ನು ಸೇರಿಸ್ತಾ ಇದ್ದೇನೆ, ಗಟ್ಟಿ ಹಾಲನ್ನು ಸೇರಿಸ್ತಾ ಇದ್ದೇನೆ. ಜೊತೆಗೆ ಪಲಾವ್ ಎಲೆ ಮತ್ತು ಇದು ಪಲಾವ್ದು ಎಲೆ, ಬಿರಿಯಾನಿ ಎಲ್ಲ ಮಾಡುವಾಗ ಹಾಕುವಂತಹ ಒಂದು ಎಲೆ ಅದು, ಅದನ್ನು ಕೂಡ ಅದು ಹಾಕಿದ್ರೆ ಒಳ್ಳೆ ಸ್ಮೆಲ್ ಇರುತ್ತೆ. ಅದನ್ನು ಕೂಡ ಸೇರಿಸ್ಕೊಂಡು ಎಲ್ಲವನ್ನು ಉಪ್ಪೆಲ್ಲ ಕರೆಕ್ಟ್ ಇದೆಯಾ ಅಂತ ಒಮ್ಮೆಲೆ ಚೆಕ್ ಮಾಡಿಕೊಂಡು ಅಕ್ಕಿಯನ್ನು ನಾವು ತೊಳೆದು ಹಾಕ್ಕೊಳ್ಬೇಕು. ಈ ತೆಂಗಿನಕಾಯಿ ಹಾಲನ್ನು ಸೇರಿಸೋದು ತುಂಬ ಅಂದರೆ ಇನ್ನೂ ತುಂಬ ಬಿರಿಯಾನಿಗೆ ಒಳ್ಳೆ ಟೇಸ್ಟ್ ಬರುತ್ತೆ, ಒಳ್ಳೆ ಫ್ಲೇವರ್ ಇರುತ್ತೆ. ಅದಕ್ಕೋಸ್ಕರ ತೆಂಗಿನ ಹಾಲನ್ನು ಸೇರಿಸ್ತಾ ಇದ್ದೇನೆ. ತೆಂಗಿನ ಹಾ ಕಾಯಿ ಹಾಲು ಅಂತ ಹೇಳಿದ್ರೆ ಒಂದು ಅರ್ಧ ಹೋಳು ತೆಂಗಿನಕಾಯಿಯನ್ನು ತೆಗೆದುಬಿಟ್ಟು, ಕಾಯಿ ತುರಿಯನ್ನು ತೆಗೆದುಬಿಟ್ಟು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಅದರ ಹಾಲನ್ನು ಅಂದರೆ ಹಿಂಡುಬಿಟ್ಟು ಒಂದು ಲೋಟ ಹಾಲನ್ನು ತಗೊಳ್ಳುವಂಥದ್ದು. ಇವಾಗ ಅಕ್ಕಿಯೆಲ್ಲ ಹಾಕ್ಕೊಳ್ಬೇಕು. ಇಲ್ಲಿ ನಾನು ನಾಲ್ಕು ಲೋಟ ಅಕ್ಕಿಯನ್ನು ಸೇರಿಸ್ತಾ ಇದ್ದೇನೆ. ಕುದಿ ಬರ್ತಾ ಇದೆ. ಆಮೇಲೆ ಉಪ್ಪು ಎಲ್ಲ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಬೇಕು. ಖಾರ ಕಡಿಮೆ ಇದ್ದಲ್ಲಿ ನೀವು ಖಾರವನ್ನು ಕೂಡ ಸೇರಿಸ್ಕೊಳ್ಬೋದು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡು ವಿಷಲ್ ಮಾಡ್ಕೊಳ್ಬೇಕು. ಟೋಟಲಿಲ್ಲಿ ನಾನು ನಾಟಿ ಕೋಳಿ ಆದ ಆಗಿರೋದರಿಂದ ಆರು ವಿಷಲ್ ಮಾಡ್ಕೊಂಡಿದ್ದೇನೆ. ಮೊದಲು ನಾಲ್ಕು ವಿಷಲ್ ಮಾಡಿಕೊಂಡು ಬೇಯಿಸ್ಕೊಂಡು ಈಗ ಅಕ್ಕಿ ಹಾಕ್ಕೊಂಡು ಎರಡು ವಿಷಲ್ ಮಾಡ್ಕೊಂಡಿದ್ದೇನೆ. ಸೊ ಇವಾಗ ಎರಡು ವಿಷಲ್ ಆದಮೇಲೆ ಕುಕ್ಕರ್ ಓಪನ್ ಮಾಡಿದಾಗ ಕರೆಕ್ಟ್ ಬಿರಿಯಾನಿ ರೆಡಿಯಾಗಿದೆ. ಇನ್ನು ನಾವು ಇದನ್ನು ಒಂದು ದೊಡ್ಡದಾದಂತಹ ಒಂದು ಪಾತ್ರೆಗೆ ಹಾಕಿಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ ಉದುರುದುರಾಗಿದೆ, ಅಕ್ಕಿ ಎಲ್ಲ ಚೆನ್ನಾಗಿ ಬೆಂದಿದೆ, ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ, ಬಿರಿಯಾನಿ ರೆಡಿಯಾಗಿದೆ. ಈಗ ನಾವು ಅದು ಬೇರೆ ಒಂದು ಪಾತ್ರೆಗೆ ಹಾಕಿ ಕೊಡಬೇಕು. ಏಕೆ ಅಂತ ಹೇಳಿದ್ರೆ ಅದು ಮಿಕ್ಸಿಂಗ್ ಮಾಡಲಿಕ್ಕೆ ಸ್ವಲ್ಪ ಸುಲಭವಾಗುತ್ತೆ ಅಂತ, ಅದಕ್ಕೋಸ್ಕರ ಬೇರೆ ಒಂದು ಪಾತ್ರೆಗೆ ನಾನು ಇದನ್ನು ಹಾಕಿ ಕೊಡ್ತಾ ಇದ್ದೇನೆ. ಸೊ ಈಗ ನಾಟಿ ಕೋಳಿಯ ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಒಳ್ಳೆ ಪರಿಮಳ ಬರ್ತಾ ಇದೆ, ತುಂಬ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ ಅಲ್ವಾ? ನೀವು ಕೂಡ ಈ ರೆಸಿಪಿಯನ್ನು ಖಂಡಿತವಾಗಿಯೂ ಟ್ರೈ ಮಾಡಬೇಕು.
ಆಮೇಲೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನೀವು ಲೈಕ್ ಮಾಡೋದನ್ನು ಕೂಡ, ಇವಾಗಲೇ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ, ತುಂಬ ಚೆನ್ನಾಗಿದೆ, ಉದುರುದ್ರಾಗಿದೆ ಅಕ್ಕಿಯೆಲ್ಲ, ಅನ್ನ ಕೂಡ ಕರೆಕ್ಟಾಗಿ ಬೆಂದಿದೆ. ಯಾರಿಗೂ ಬೇಕಾದರೂ ಈ ರೆಸಿಪಿಯನ್ನು ಈಸಿಯಾಗಿ ಮಾಡ್ಕೊಳ್ಬೋದು. ಅಂದರೆ ಬಿರಿಯಾನಿ ಅಂತ ಹೇಳುವಾಗ ತುಂಬ ಕಷ್ಟ ಅಂತ ಒಬ್ಬೊಬ್ಬರು ಯೋಚನೆ ಮಾಡ್ಕೊಳ್ತಾರೆ. ಅಂದರೆ ಇದು ಈಸಿಯಾಗಿ ಸಿಂಪಲ್ಲಾಗಿ ಕುಕ್ಕರ್ನಲ್ಲೇ ಬೇಗನೆ ಮಾಡ್ಕೊಳ್ಬೋದಾದಂತಹ ಒಂದು ಚಿಕನ್ ಬಿರಿಯಾನಿ ರೆಸಿಪಿ. ಎಲ್ಲ ಮಿಕ್ಸಿಂಗ್ ಎಲ್ಲ ಕರೆಕ್ಟಾಗಿದೆ. ಇವಾಗ ನಾವು ಬೇರೆ ಒಂದು ಪ್ಲೇಟಿಗೆ ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡಬೇಕು. ನೋಡಿ, ಉದುರುದ್ರಾಗಿ ಚೆನ್ನಾಗಿದೆ ಬಿರಿಯಾನಿ ನೋಡಲಿಕ್ಕೆ. ಸೊ ಇದರ ಜೊತೆಗೆ ಮೊಸರನ್ನು ಕೂಡ ಸೇರಿಸ್ಕೊಂಡು ನಮಗೆ ಸರ್ವ್ ಮಾಡ್ಬೋದು. ಯಾರಿಗ ಯಾರಾದರೂ ಗೆಸ್ಟ್ಗಳು ಬಂದಂತಹ ಪಕ್ಷದಲ್ಲಿ ನಮಗೆ ಬೇಗನೆ ಮಾಡ್ಕೊಳ್ಬೋದಾದಂಥ ಚಿಕನ್ ಇದ್ದರೆ ಬೇಗನೆ ನಮಗೆ ಈ ಬಿರಿಯಾನಿಯನ್ನು ಮಾಡ್ಕೊಳ್ಬೋದು. ಸೊ ಮುಂದಿನ ಬ್ಲಾಗ್ನಲ್ಲಿ ಬೇರೆ ಒಂದು ರೆಸಿಪಿಯಾಗಿ ನಿಮ್ಮ ಮುಂದೆ ಬರ್ತೇನೆ. Thank you.